ಸರ್ಕಾರಿ ಶಾಲೆ ಅಂದ್ರೆ ಸರ್ಕಾರಕ್ಕೆ ಎಷ್ಟೊಂದು ನಿರ್ಲಕ್ಷ್ಯನ ಅನ್ನೋ ಅನುಮಾನ ಜನಸಾಮಾನ್ಯರಲ್ಲಿ ಕಾಡುತ್ತಿದೆ. ಕಳೆದು ಹೋಗುತ್ತಿರುವ ಅವನತಿ ಶಿಕ್ಷಣ ವ್ಯವಸ್ಥೆಯ ಮಧ್ಯ ಈಗ ಗಡಿಯಲ್ಲಿ ಶಾಲಾ ಮಕ್ಕಳಿಗೆ ಮೂಲ ಸೌಕರ್ಯದ ಜೊತೆಗೆ ಪಾಠ ಕೇಳಲು ಕೊಠಡಿ ವ್ಯವಸ್ಥೆಗಳು ಕಣ್ಮರೆಯಾಗುತ್ತಿವೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಹಾಲಲ್ಲಿ ಗ್ರಾಮದ ಸರ್ಕಾರಿ ಶಾಲೆಯ ದುಸ್ಥಿತಿ ಇದು. ಸರ್ಕಾರಿ ಪ್ರೌಢಶಾಲೆ ಅಂತ ಕರೆಸಿಕೊಂಡ ಈ ಶಾಲೆಯಲ್ಲಿ ಸುಮಾರು ಎರಡ್ನೂರ ಒಂಬತ್ತು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಅಳಿಲಂಚಿನಲ್ಲಿರುವ ಆರು ಕೊಠಡಿಗಳಲ್ಲಿ ಒಂದು ಆಫೀಸ್, ಇನ್ನೊಂದು ಕಂಪ್ಯೂಟರ್ ಕೋಣೆ, ಉಳಿದ ಕೊಠಡಿಯಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಆದ್ರೆ ವಿಪರ್ಯಾಸ ಅಂದ್ರೆ ಒಂದು ಕೊಠಡಿ ಆಗಲಿ ನೆಲಕಚ್ಚದೆ ಇನ್ನುಳಿದ ಶಾಲೆಯ ಗೋಡೆಗಳು ಬಿರುಕು ಬಿಟ್ಟಿವೆ. ಅಷ್ಟೇ ಅಲ್ಲದೆ ಹೈಟೆಕ್ ಮಾದರಿಯ ಮೂರು ಶೌಚಾಲಯಗಳಿದ್ರು ಮಕ್ಕಳಿಗೆ ಇನ್ನೂ ಕೂಡ ಬಳಕೆಗೆ ಇನ್ನೂ ಅನುಮತಿ ದೊರಕಿಲ್ಲ.
ಹಾ ಆಯ್ತ್ರಲ್ಲ.
ಇಲ್ಲಿ ಊರಾನ್ ಬಂದ್ರಿ ಗೌಡ್ರ, ನೋಡಿಲ್ಲಿ ಶಂಕರ್ ಗೌಡ್ನ ತಂದ ಇಲ್ಲರಿ, ಎಲ್ಲ ಮೆಂಬರ್ಗಳ್ರಿ, ಎಲ್ಲ ಮೆಂಬರ್ ತಂದು
ಶಂಕರ್ ಗೌಡ ಶಂಕರ್ ಗೌಡನ ರಾಯಗೊಂಡನ ಇವ್ರನ್ನ ಏನು ಹೊಳ್ಳಿ ಇದನ್ನ ಹಾಡ್ತೀನಿ ರಜಾ ರಜಾ ಇನ್ ಎರಡು ದಿನ ಹಾಡೋಣ.
ಹೇಳಕ್ ಹೋಗ್ರಿ. ಈ ಊರಾನ್ ಗೌಡ್ರ ನಾಳೆ ಯಾವ ಹೊತ್ನ್ಯಾಗ ಬರ್ತಾರೆ ಯಾವ.
ನಾವ್ ಹೇಳ್ರೆ.
ಅವು ಯೂಸ್ ಇಲ್ಲ.
ಇಲ್ರಿ, ಅವ್ ಅಲ್ಲೇ ಅಕ್ಕ ಅವ್ರು ಹೊಕ್ಕಿರ್ತಾರೆ ರೀ. ಇಲ್ಲಿ ನಮ್ಗೆ ಹೊರಗೆ ಹೋಗ್ಬೇಕು.
ಹಾಂ, ಅಂದ್ರೆ ನಿಮ್ಗೆ ಶೌಚಾಲಯ ಇಲ್ಲ?
ಇಲ್ರಿ.
ಎರಡು ದಿವಸದಿಂದ ಇದು ಸಮಸ್ಯೆ ಐತಿ?
ಇದ್ರಿ ನಾವು ಏಟ್ತ್ ಬಂದಾಗಿಂದ ಹಿಂಗೈತ್ರಿ. ಫಸ್ಟ್ ಮೂರು ವರ್ಷ ಆತ್ ಹಿಂಗೈತ್ರಿ.
ಎ ಮೂರು ವರ್ಷ ಆತು ಹಿಂಗಾಗೈತಿ.
ಹಾಂ ರೀ.
ಅಂತಿಲ್ಲ, ಕುಡಿ ನೀರಿಂದ ಎಲ್ಲ ಸೌಲಭ್ಯ ಐತಿಲ್ಲ?
ಹಾಂ ರೀ.
ಈಗ ನಿಮ್ಗೆ ಸಮಸ್ಯೆ ಇರೋದೇನ ಶೌಚಾಲಯ?
ಶೌಚಾಲಯ ಐತ್ರಿ.
ಹಾಂ.
ಸಾಲಿ ಒಂದು ಬಿದ್ದೈತ್ರಿ ಅಲ್ಲಿ ಹಿಂದ್ರಿ. ಅದು ನಮಗೂ ಕಟ್ಟಡ್ರಿ, ಅದು ಎಲ್ಲ ಜಾಯಿಂಟ್ ಅದಾವ ರೀ.
ಎಲ್ಲ ಜಾಯಿಂಟ್ ಐತಿ.
ಹಾಂ ರೀ.
ಎಷ್ಟು ವರ್ಷ ಆತಪ್ಪ ಕಟ್ಟಡ ಬಿದ್ದು?
ಮೂರು ವರ್ಷ ಆತ್ರಿ.
ಇಲ್ಲಿ ಯಾವ ಅಧಿಕಾರಿಗಳು ಇದನ್ನು ಬಂದು ಅದನ್ನು ಭೇಟಿ ಕೊಡೋದು ಏನು ಮಾಡಿಲ್ಲ?
ಮಾಡ್ತಂತಾರಿ, ಎಲ್ಲ ಹಂಗೆ ಹೋಕಾರಿ, ನೋಡಿ ನೋಡಿ ಹಂಗೆ ಹೋಕಾರಿ, ಏನು ಮಾಡಲ್ರಿ, ಏನಿಲ್ಲ.
ಅಂದ್ರೆ ನಿಮ್ಗೆ ಅಭಿವೃದ್ಧಿ ಮತ್ತು ಶಿಕ್ಷಣದಿಂದ ಭಾಳ ವಂಚಿತವಾಗತ್ತೀರಿ. ಹಾಂ, ಏನು ಹೇಳ್ತೀರಿ ಅಪ್ಪಿ?
ಹಾಂ.
ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಯಾ ಹೇಳೋದೈತಿ, ಅದ್ನ ಕಟ್ಟೋದಿಲ್ರಿ. ಹೊರಗೆ ಶೌಚಾಲಯ ಕಟ್ಬೇಕ್ರಿ. ಅದ್ನ ಕಟ್ಟೋದ್ ನೋಡ್ಬೇಕ್ರಿ. ಮ್ಯಾಗ ಹೆಂಗ್ ಹಂಗೆ ಸೋರ್ತಿರ್ತಾವ ರೀ.
ಸಾಲ ಸೋರ್ತತಿ.
ಹಾಂ ರೀ, ಅದು ಸೋರ್ತೈತೆ. ಯಂತ್ರ ಯಾವಾಗ ಬರ್ತೈತೆ ಹೇಳಕ್ ಬರಲ್ರಿ. ಅಲ್ಲೇ ಸೈಡ್ ರೀ.
ನಿನ್ನ ಹೆಸ್ರಪ್ಪ?
ನನ್ನ ಹೆಸರು ಸಚಿನ್.
ಹಾಂ.
ಮತ್ತೆ ಬೇಸಿಗೆ ಗದ್ದಲ ಎಬ್ಬಿಸ್ತಾರೆ ಅವ್ರು. ಇದೊಂದು ಕಿಟಕಿ. ರಮೇಶ್ ಅಲ್ಲಿ ಇವ್ರ ರಾಜುದಾರಲ್ಲೇ ಕೃಷ್ಣ ಅವ್ರಿಗೆ ಬಾ ಅಂತ ಹೇಳ್ತೀವಿ.
ಏನು
ಶಿಮಾನಿ ಸರ ಮಳೆಗಾಲದಾಗೆಲ್ಲ ಭಾಳ ಇರ್ತಾರೆ. ರೌಂಡ್ ಅಪ್ ತರ್ಸಲ್ಲ ವರ್ಷ ರೌಂಡ್ ಅಪ್ ತರ್ಸಲ್ಲ ವರ್ಷ ಒಣಗೈತೆ ಅನ್ಸುತ್ತೆ ಸರ್.
ನೀವ ಮಾಡಿರ್ಬೇಕಲ್ಲ.
ಇದು ನೋಡಿ ಗಿಡ ಒಣಗಾವಲ್ರಿ.
ಶಿಕ್ಷಣ ಕಡೆ ಕೆಲಸ.
ಹಾ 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 ಕಲ್ಮೇಶ್ ಮಾಡ.